Hello, hi friends, welcome back to my YouTube channel. So ಇವತ್ತಿನ ಡೇ ಬಂದು ವ್ಲಾಗ್ನ ನಾನು ಈವ್ನಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಈವ್ನಿಂಗ್ ಅಂತಂದರೆ ಆಫೀಸ್ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಚಿನ್ನಿಮನ ಕರ್ಕೊಂಡು ಮನೆಗೆ ಬಂದ್ರಿ. ಇವತ್ತು ನಮ್ಮ ಚಿನ್ನಿಮಗೆ ಯೂನಿಫಾರ್ಮು ಮತ್ತು ಸ್ಕೂಲ್ ಕಿಟ್ ಏನದು ಬುಕ್ಸು ಯೂನಿಫಾರ್ಮ್ಸು ಎಲ್ಲ ಬರುತ್ತೆ. ಸೊ ಅದೆಲ್ಲ ಕೊಟ್ಟು ಕಳಿಸಿದ್ದಾರೆ. ಸೊ ನಾನು ತುಂಬ ದಿನ ಆದಮೇಲೆ ಮಕ್ಕಳ ವಿಷಯದಲ್ಲಿ ಅವ್ರ ಸ್ಕೂಲಿಂದೆಲ್ಲ ನೋಡ್ತಾ ಇರೋದು ತುಂಬ ದಿನ ಆದಮೇಲೆ ಇದು ಫಸ್ಟ್ ಟೈಮು. ಸೊ ತುಂಬ ನನಗೂ ಎಕ್ಸೈಟಿಂಗ್ ಆಗಿದೆ. ಸೊ ನಮ್ಮ ಚಿನ್ನಿಮನೂ ಏನೇನು ಕೊಟ್ಟಿದ್ದಾರೆ ಅಂತ ನೋಡೋದಕ್ಕೆ ನನ್ನ ಪಕ್ಕ ಕೂತ್ಕೊಂಡಿದ್ದಾಳೆ. ನಾನು ಒಂದೊಂದು ತೆಗಿತಾ ಇದ್ದರೆ ಅವಳು ಇಲ್ಲ, ಬೇಗ ಬೇಗ ಓಪನ್ ಮಾಡು ಅಂತ ನನ್ನ ಹತ್ರ ಕೂತ್ಕೊಂಡಿದ್ದಾಳೆ. ಎಲ್ಲ ಅವಳಿಗೆ ತೋರಿಸ್ಬೇಕು ಇವಾಗ. ಸೊ ನೋಡಿ ಹೇಗೆ ಕೂತ್ಕೊಂಡಿದ್ದಾಳೆ.
ಚಿನ್ನಿಮ ಸ್ಕೂಲ್ ಕಿಟ್ ಇದು ನೋಡಿ, ಎಷ್ಟು ದೊಡ್ಡದಿದೆ ಬ್ಯಾಗ್. ಸೊ ಇದರಲ್ಲಿ ಎಲ್ಲ ಫುಲ್ಲು ಬುಕ್ಸು ಮತ್ತು ಯೂನಿಫಾರ್ಮ್ ಎಲ್ಲ ಕೊಟ್ಟಿದ್ದಾರೆ. ಇದು ಬ್ಯಾಗ್, ಇದು ಅವರೇ ಕೊಟ್ಟಿರೋದು. ಇದು ಬ್ಲೂ ಯೂನಿಫಾರ್ಮು, ಇದು ವೈಟ್ ಯೂನಿಫಾರ್ಮು. ಇದು ಶೂ ಕೊಟ್ಟಿದ್ದಾರೆ. ಶೂಸ್ ಚೆನ್ನಾಗಿದೆ. ಹಾಂ.
ನೀ ಇಟ್ಕೊಂತ ತೋರ್ಸು.
ಓಕೆ ಓಕೆ ಮಾ. ಹಾಂ, ಇದು ಎರಡೂ ಬುಕ್ಸ್ಗಳು ಕೊಟ್ಟಿದ್ದಾರೆ. ಎಷ್ಟು ವೆಯ್ಟ್ ಇದೆ ಗೊತ್ತಾ ಇದು? ನಮ್ಮ ಚಿನ್ನಿಮ ಅದು ಹೆಂಗೆ ಎತ್ಕೊಂಡು ಹೋಗ್ತಾಳೆ ಗೊತ್ತಿಲ್ಲ. ಇದನ್ನೀಗ ಓಪನ್ ಮಾಡೋಣ. ಆಫ್ ಮಾಡಿ. ಚಿನ್ನಿಮ ಟೀ ಶರ್ಟ್, ಅವಳಿಗೆ ಖುಷಿ. ಏನಮ್ಮ ಏನಮ್ಮ? ಇಲ್ಲ ಇಲ್ಲಿ ಬಾ, ನಾನು ಕೊಡ್ತೀನಿ, ಕೇಳು, ಕೊಡ್ತೀನಿ. ಹಾಂ, ತಗೋ. ನಿಕ್ಕರ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಆಮೇಲೆ ನಾಳೆ ಹಾಕೋಣ, ಸ್ಕೂಲ್ಗೆ ಹೋಗ್ತೀವಲ್ಲ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹಾಕೊಂಡು ಹೋಗೋಣ. ಸೊ ಇದು ವೈಟ್ ಯೂನಿಫಾರ್ಮ್ ಇದು. ಇಲ್ಲೊಂದು ವೈಟ್ ಸಾಕ್ಸ್. ಇದು ದೊಡ್ಡದಾ? ಇಲ್ಲ.
ಹ್ಞೂ.
ಹಿಂಗೆ ರಿಲ್ ಥರದ್ದು. ಹಾಂ, ಇದು ಅಷ್ಟೇ ಇವಾಗ. ಇದು ಬುಕ್ಸ್ ಕ್ಯಾಪ್ ಕ್ಯಾಪ್ ಟೊಪ್ಪಿನಾ? ಕ್ಯಾಪಲ್ಲ.
ಎಣ್ಣೆ ಆಗುತ್ತೆ.
ಸರಿ ಬಿಡಮ್ಮ, ಎತ್ತಿ.
ಹ್ಞೂ, ಹಾಂ, ಅದು ಎತ್ತೋಣ.
ಆ ವೈಟ್ ಡ್ರೆಸ್ ಹಾಕ್ಬಿಟ್ಟು ಒಂದು 5 ನಿಮಿಷ ಅಲ್ಲೋಗಿ ಜೂಯ್ ಮಾಡಿದ್ಲ, ಮುಗೀತು ಕೆಲಸ ಬೆಳಗ್ಗೆ ಹೊತ್ತು.
ಹ್ಞೂ, ಎಲ್ಲ ಇಟ್ಕೊಳ್ಳೋಣಮ್ಮ. ಹಾಂ, ಸ್ಟೇಷನರಿ ಬುಕ್ಸಾ?
ಈಸ್ಕೊಂಬಂಜು, ಅದು ಎತ್ಕೊಂಡು ಗೋಡೆಗೆಲ್ಲ ಕಿಚ್ಬಿಡ್ತಾಳೆ.
ಇರು, ಆಮೇಲೆ ಕೊಡ್ತೀನಿ. ಸೊ ಇದು ಕಲರ್ ಪೆನ್ಸಿಲ್, ಇದು ಕಲರ್ ಪೆನ್ಸಿಲ್ಸು, ಇದು ಕ್ರಯಾನ್ಸ್ ಅನಿಸುತ್ತೆ. ಹಾಂ, ಕ್ರಯಾನ್ಸ್ ಇದು.
ಕ್ಲೋಸ್ ಮಾಡು, ಕ್ಲೋಸ್ ಮಾಡು.
ಹಾಂ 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 ಸಾಕಮ್ಮ.
ಇದು ಬೇಡಮ್ಮ, ಮಿಸ್ ಹೊಡಿತಾರೆ. ಸ್ಕೂಲಲ್ಲಿ ಮಾಡಬೇಕು. ಸ್ಕೂಲಲ್ಲಿ ಪೇಪರ್ ಕೊಡ್ತಾರಲ್ಲ, ಡ್ರಾಯಿಂಗ್ ಹಾಕಬೇಕು.
ಓಕೆ,
ಇಲ್ಲಿ ಮನೇಲಿ ಎತ್ಕೊಂಡಿದ್ಯಾ ಅಂದರೆ ಅಷ್ಟೇ, ಮಿಸ್ ಹೊಡಿತಾರೆ.
ಹ್ಞೂ, ಕೊಡು ನೋಡೋಣ. 4 ಲೈನ್ಸ್ ಬುಕ್ಸ್ ಇದು. ಇದೆಲ್ಲ ನಾವು ಆವಾಗ ಸ್ಕೂಲ್ ನೆನಪಾಗುತ್ತೆ, ನಾವು ಸ್ಕೂಲ್ಗೆ ಹೋಗ್ತಾ ಇದ್ದಿದ್ದು. 4 ಲೈನ್ಸ್.
ನಂದೆ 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 ನಂದೆ.
ವಾ, ಇದು ಕಲರ್. ಇರಮ್ಮ, ಸುಮ್ಮನೆ ಇದನ್ನ ನೋಡ್ತಾ ಇದ್ದಿ, ತೋರಿಸ್ತಾ ಇದ್ದೀನಲ್ಲ ಇಲ್ಲಿ.
ಇದೇನಕ್ಕಿದು?
ಕಲರ್ಸ್ ಮಾಡೋಕ್ಕೆ, ಡ್ರಾಯಿಂಗ್. ನೀನಾ? ಇದು ಡ್ರಾಯಿಂಗ್ ಬುಕ್ಕು, ಅದೇನಕ್ಕೂ ಗೊತ್ತಿಲ್ಲ. ಅದು ಕಲರ್ ಮಾಡೋಕ್ಕೆ ಸ್ಕ್ರ್ಯಾಪ್ ಫೈಲ್. ತಗೋತಾ. ಸೊ ಇದರಲ್ಲಿ ಎರೇಸರು, ಶಾರ್ಪ್ನರು, ಪೆನ್ಸಿಲು ಕೊಟ್ಟಿದ್ದಾರೆ.
ಚಿನ್ನಿಮ 2 2 ಇದೆ, ನನಗೊಂದು ಕೊಡ್ತೀಯಾ?
ಹ್ಞೂ ಹ್ಞೂ ನೋಡು, ಸ್ಕೇಲ್ ಕೊಟ್ಟಿಲ್ಲಲ್ಲ ಬಂಗಾರಿ ನಿಂಗೆ?
ಏಯ್, ಅದು ತಿನ್ನೋದಲ್ಲ, ಪೆನ್ಸಿಲ್ ಅದು.
ತಿನ್ನೋದಲ್ಲಮ್ಮ, ಪೆನ್ಸಿಲ್ ಇದು. ಹ್ಞೂ, ಸ್ಕೂಲಲ್ಲಿ ಎತ್ಕೊಂಡು ಹೋಗೋಣ. ಓಕೆ. ಹ್ಞೂ, ಎಲ್ಲ ಒಂದೊಂದೇ ಕೊಟ್ಕೊಳ್ಳಿ.
ಹಂಗೆ ಬ್ಯಾಗಲ್ಲಿ ಪ್ಯಾಕ್ ಮಾಡಿಬಿಡು.
ಏನು?
ಇವಾಗ ಎಲ್ಲ ಆ ಬುಕ್ಸೆಲ್ಲ ಅಲ್ಲೇ ಕೊಡಬೇಕಲ್ವಾ?
ಹ್ಞೂ,
ಅವ್ರು ಅಲ್ಲೇ ಇಕ್ಕೊಂತಾರೆ ಅಂದ್ರಲ್ಲ, ನಿಮ್ಮ ಅದಕ್ಕೆ ಹೇಳಿದ್ರು.
ಗೊತ್ತಿಲ್ಲ, ಇಟ್ಕೊತಾರ.
ಹಾಂ, ಒಂದೇ ಒಂದು ಡೈರಿ ಮಾತ್ರ ಕೊಟ್ಟು ಕಳಿಸ್ತಾರಂತೆ, ಬ್ಯಾಗಲ್ಲ ಕಳಿಸ್ತಾರೆ.
ಹ್ಞೂ, ಹಿಂಗೆ ಮಾಡಿ.
ಹಿಂದೆ ಅಲ್ಲಿ 20 ಅಂತ ಇದೆಯಲ್ಲ, 20 ಇಯರ್ಸ್ ಆಫ್ ಬಚ್ಪನ್ ಅಂತ. ಅಲ್ಲಿ ತೆಗಿ, ಇಲ್ಲಿ ಮಂಜು, ಅಲ್ಲಿ ಇದು ತೆಗಿ ಸ್ಟಿಕ್ಕರು, ಅಲ್ಲೇ ಕೈ ಅದ. ಹಾಂ, ಅಲ್ಲಿ.
2, 3, 4, 5, 6, 7, 8, 9, 10, 11, 12, 13, 14, 15,
ಹ್ಞೂ ಹ್ಞೂ, ಎಲ್ಲ ಪ್ಯಾಕಿಂಗು.
ಎಷ್ಟಿದೆ ಗೊತ್ತಾ ಇದರಲ್ಲಿ? 8 ಬುಕ್ ಇದೆ ಇದರಲ್ಲಿ.
ಏನದು?
ಗೊತ್ತಿಲ್ಲ, ನೋಡೋಣ ಇರಮ್ಮ.
ಇದೆಲ್ಲ ಹೆಂಗೆ ಬ್ಯಾಗಲ್ಲಿ ಹಾಕಿ ಕಳ್ಸೋದು?
ಅವರು ಯಾವ ಡೈರಿಯಲ್ಲಿ ಬರ್ದು ಬರ್ದು ಕಳಿಸ್ತಾರೆ. ಡೈರಿ ಇರಬೇಕು ಯಾವುದೋ ಒಂದು, ಬರ್ದು ಬರ್ದು ಕಳಿಸ್ತಾರೆ, ಇಲ್ಲ ವಾಟ್ಸಪ್ಪಲ್ಲಿ ಅಪ್ಡೇಟ್ ಮಾಡ್ತಾರೆ ಅನ್ಸುತ್ತೆ ಆವಾಗ ಹೇಳಿದ ಡೇಟಿಗೆ.
1, 1, 2, 3, 4, 5,
ಇವಾಗ ಮಂಡೇ ಕೊಟ್ಟಿದ್ದೆಲ್ಲ ಎತ್ಕೊಂಡು ಹೋಗ್ಬೇಕಾ?
ಹ್ಞೂ
6, 7, 8, 9,
ಕೊಟ್ಟಿದ್ದೆಲ್ಲ ಎತ್ಕೊಂಡು ಕೊಡಬೇಕಾ? ನಿಮ್ಮ ಅತ್ತಿಗೆ ಹಂಗೆ ಹೇಳಿದ್ದು, ಅಲ್ಲಿ ಕೊಡ್ತಾ ಅಲ್ಲಿ ಇಕ್ಕೊಂತಾರಂತೆ ಎಲ್ಲ, ಒಂದೇ ಒಂದು ಡೈರಿ ಎಲ್ಲ ಕೊಟ್ಟು ಕಳಿಸ್ಬೇಕನ್ಸುತ್ತೆ.
ಹ್ಞೂ ಹ್ಞೂ
ಅವ್ರು ಇಕ್ಕೊಂಡು
ಮತ್ತು ನಮಗೇನು ಇಲ್ಲ, ನಮ್ಮ ಮಕ್ಳಿಗೆ ಬರೀತಾರೆ, ಹೆಂಗೆ ಓದ್ತಾರೆ,
ಆಮೇಲೆ ಲಾಸ್ಟಲ್ಲಿ ಕೊಡ್ತಾರೆ ಫೈನಲ್ ಇಯರ್ ಥೂ ಎಕ್ಸಾಮ್ ಆದಮೇಲೆ.
ಎಕ್ಸಾಮ್ ನಾವು ಪ್ರಿಪೇರ್ ಮಾಡಬೇಕು ಎಲ್ಲ ಇವ್ರು ಇಟ್ಕೊಂಡು.
ಡೈರಿ ಎಲ್ಲೈತೆ?
ಥರ್ಮೋಮೀಟರು.
ಥರ್ಮಾಮೀಟರ್ ಅಲ್ಲ ಅದು, ಥರ್ಮಾಕೋಲ್.
ಥರ್ಮಾಕೋಲ್. ಹ್ಞೂ ಹ್ಞೂ ಇರ್ಮಾ ಒಂದು ನಿಮಿಷ.
ಚಿನ್ನಿಮ, ನಿಮ್ಮ ಸ್ಕೂಲ್ ಹೆಸರೇನು?
ವೆಜಿಟೇಬಲ್ಸು ಫ್ರೂಟ್ಸ್, ಇದು ವೆಜಿಟೇಬಲ್ಸು ಫ್ರೂಟ್ಸು ಅದು ಅನ್ಸುತ್ತೆ.
ಏನಾಗ ಕೀರ.
ಓಪನ್ ಮಾಡಲ ಫುಲ್ಲು? ಅಲ್ಲಮ್ಮ ನೋಡೋಣ ಅಲ್ಲ.
ನಾನು ಟೆಂತ್ಗೂ ಇಷ್ಟು ಬುಕ್ ಕೊಟ್ಟಿಲ್ಲ.
ವಾ, ಅದ್ರಲ್ಲಿ ಏನೇನಿದೆ ನೋಡು. ಇದು ಫ್ರೂಟ್ಸ್ದು,
ಏನದು?
ನಂಬರ್ಸ್ದು. ಬಟ್ ನೋಡಿ ಎಷ್ಟು ಚೆನ್ನಾಗಿದೆ. ಹೇಳಿ ಟಚ್ ಮಾಡಿದ
ಹ್ಞೂ ಅದೆಲ್ಲ ಇವಾಗ ಇದಾಯ್ತಲ್ಲ, ಅದು ಕಲರ್ ಹೊಡೆಯೋದು ಇವ್ರು ತೆಗೆದುಬಿಟ್ಟು.
ಫಿಶ್. ಚಡ್ಡಿಯಲ್ಲಿ ಟ್ರಾನ್ಸ್ಪೋರ್ಟ್ ಚೆನ್ನಾಗಿದೆ. ಏನು? ಓ, ಇದು ABCD ಇದು.
ಇಲ್ಲೇ ಎಲ್ಲ ಹೇಳ್ಕೊಟ್ಬಿಡ್ತಾರಾ ಪ್ಲೇ ಸ್ಕೂಲಲ್ಲೇ? ಏನದು ಟ್ರಯಾಂಗಲ್?
ಪ್ರಣವ್ಗೂ ಇದೆ ಅಲ್ಲ ಕೊಟ್ಟಿರೋದು.
ಹಾಂ ಚಿನ್ನಿಮ, ನೀನು ನರ್ಸರಿಗೆ ಯಾವ ಹೋಗ್ತಾ ಇರೋದು? ಪ್ಲೇ ಸ್ಕೂಲಲ್ಲ? ವಾ, ಡ್ರಾಯಿಂಗ್ ಏನದು? ಹಾಂ, ಹೆಗ್ಗ ನಮ್ದು ಹಳೇದು ನೆನಪಾಗ್ತೈತೆ ಕನ್ನಡದಲ್ಲಿ.
ಅವಳು ಖುಷಿ ನೋಡಕ್ ಖುಷಿ ಅವಳಿಗೆ.
ಇದೆಲ್ಲ ಎತ್ಕೊಂಡು ಹೋಗ್ತೀಯ ಸ್ಕೂಲ್ಗೆ?
ಇದೆಲ್ಲ ಇಷ್ಟನಾ ನಿಂಗೆ? ಎಷ್ಟಿಷ್ಟ?
ಇದು ಬಾ, ಇದು ಬಾಯ್ ಬಾಯ್. ಅಮ್ಮ, ಇದು ಸ್ಕ್ವೇರ್.
ಅದು ಜ್ಯೂಸ್ ಡ್ರಮ್ಸ್, ಅದು ಕೇಕ್ ಅಲ್ಲ.
Jump jump jump.
ಇರು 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 ಇರು.
ಓ, ID card ದಿತಿದು.
ವಾ ಚಿನಿಮಾ, ಇನ್ನೂ ಒಂದು ಬೇಕಾ? ಇಟ್ಕೊ. ಓಪನ್ ಮಾಡಿ, ಏನೋ ಗಿಫ್ಟ್ ಕೊಟ್ಟವ್ರೆ.
ಗಿಫ್ಟಾ?
ಹಾಂ. ಅಷ್ಟು ಮ್ಯಾರಥಾನ್ ರನ್ನಿಂಗ್ ರೈಸ್.
ಇದನ್ನ ತೆಗಿಯೋಕೆ ಇಷ್ಟೊತ್ತಾಗ್ತೈತೆ, ಇನ್ನು ಇದೆಲ್ಲ ಓದೋದು ಹೆಂಗೆ ಓದ್ತಾಳ ನನ್ನ ಮಗಳು. ಆಟ ಆಡೋದಾ?
ಪ್ಲೇ.
ಏನು ಸ್ಕೂಲ್ ಹೆಸ್ರಮ್ಮ?
ಇದು ಡೈಸ್ ಅನ್ಸುತ್ತೆ. ಇದು ಹಿಂಗೆ ಮಾಡಿಬಿಟ್ಟು ಡೈಸ್ ಇದು ಫೋಲ್ಡ್ ಮಾಡಿ ಹಿಂಗೆ ಹಿಂಗೆ ಹಾಕೋದು. ಇದರಲ್ಲಿ ಜರ್ಸ್ಕೊಂಡು ಬರೋದು. ಇದು ಹಾಕಿ ಪರ್ಪಲ್ ಬಿದ್ದರೆ ಪರ್ಪಲ್ಗೆ ಇಟ್ಟು ಡ್ಯಾನ್ಸ್ ಮಾಡಬೇಕು. ಹ್ಞೂ, ಅದೆಲ್ಲ ಬೇಡ, ಸಾಕು. ಇದು ನೀನು ಕಿತ್ತೋಗ್ಬಿಡ್ತೀಯ, ಅದು ತುಂಬ ಇದಿದೆ.
ಇದ್ರೊಳಗೆ ಹಾಕು, ಕವರಲ್ಲಿ ಪ್ಯಾಕ್ ಮಾಡು.
ಜನರಲ್ ಅವೇರ್ನೆಸ್ ಅಂತ ಸೇಮ್ ಅದರಲ್ಲಿ ಅಲ್ಲಿ ಸಪ್ರೇಟಾಗಿ ಏನೇನು ಕೊಟ್ಟವ್ರೋ ಅದನ್ನು ಇದೆಲ್ಲ ಒಂದರಲ್ಲೇ ಕೊಟ್ಟವ್ರೆ. ಫ್ರೂಟ್ಸು, ವೆಜಿಟೇಬಲ್ಸು.
ಇವರು ಇದು ಮಾಡೋದು ಎಕ್ಸಾಮ್ಗೆ ಅನ್ಸುತ್ತೆ ಇದು. ನಾವೇ ಮಾಡಿಕ್ಬಿಡೋಣ ಎಲ್ಲ.
ಅಲ್ಲಿ ಸ್ಕೂಲಲ್ಲಿ ಮಾಡಿಸ್ತಾರೆ, ಅವಾಗ ಅವಾಗ ಗೊತ್ತಾಗೋದು.
ಚಿನ್ಮಾ, ಎಕ್ಸಾಮ್ ಪಾಸ್ ಆಗ್ತೀಯ ತಾನೇ?
ಆಪಲ್ ಇದು ಕಲರ್ಸ್ ಮಾಡೋದು, ಕಲರಿಂಗು ಎಲ್ಲ ಅಲ್ಲೇನು ಕೊಟ್ಟಿರ್ತಾರೆ ಅದು. Rhymes, wow ಚಿನ್ನಿಮ, rhymes. "Come little children, come to me" ಅಂತ. ಕೇಕು ನಿಂಗೆ, ಕೇಕು.
ತಿನ್ನೋದ್ರಲ್ಲೇ ಇರೋ.
ಜ್ಯೂಸು. ಇಲ್ಲಿ ನೋಡಿ ಇಲ್ಲಿ. ಮಂಕಿ ಎಲ್ಲ ಐತೆ.
ನೋಡಿ, ಎಲ್ಲ ನೋಡೋಕೆ ಇಷ್ಟ ಅಷ್ಟೇ ವರ್ಣ. ಬರೀ ಎಲ್ಲಾನು ನೋಡ್ಕೊಂಡು ಇದು ಅಷ್ಟೇ, ಟ್ರಯಾಂಗಲ್ಸ್ ಕಲರ್ಸ್ ಮಾಡೋದೆಲ್ಲ.
ಕಲರ್ಸ್ ಮಾಡೋದು.
ವಾ, ಗುಡ್ ಗರ್ಲ್ ಚಿನ್ನಿಮ. ಇಲ್ಲಿ ಬರೆಯೋದಾ? ಶನ್ ಪ್ಯಾಟ್ರನ್ ಸ್ಕಿಲ್ ಬುಕ್ ಅಂತೆ.
ನನ್ಗೆ ತಲೆ ಸುತ್ತೈತೆ ಇದೆಲ್ಲ ನೋಡ್ತಾ ಇದ್ರೆ. ನನ್ನ ಮಗಳಿಗೆ ಹೆಂಗೆ ಓದ್ತಾಳ ಬಂಗಾರಿ.
ಪಾಪ, ಇಷ್ಟು ಬುಕ್ಸು.
ಸಾರಿ ಮಗಳೇ.
ಸೊ ಹೋಪ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, bye.
Bag ಹಾಕ್ಬೇಕಂತ ಇವಾಗ. ಬ್ಯಾಗು ನೋಡೋಣ. ID card ಹಾಕು, ID card ಹಾಕು,
ಅಷ್ಟೊಂದು ಬುಕ್ಸ್ ಕೊಟ್ಟು ಇಷ್ಟೇ ಇಷ್ಟಪ್ಪ ಬ್ಯಾಗ್ ಕೊಟ್ಟವ್ರೆ.
ID card ಹಾಕು. ID card ಹಾಕೊಂಡು
ಹೋಗು ಹೋಗಿ ನಿಮ್ಮ ತಾತಗೆ ತೋರಿಸ್ಬಿಟ್ಟು ಹೋಗು.
ತೋರ್ಸಲ್ಪ, ತೋರಿಸಿ
ನೋಡು,
ತೋರಿಸ್ತೀಯಾ?
ಅಪ್ಪಪ್ಪಗೆ ಮೆಸ್ಸಿಗೆ ತೋರಿಸ್ಬಿಟ್ಟು ಹೋಗು ಮಗನೇ. ನಾಚಿಕೆನಾ? ಹಾಂ, ಫುಲ್.
ಫುಲ್ ಭಯ.
ಫುಲ್ ಭಯ. ಹ್ಞೂ.